ಶಿಕ್ಷಣ ರಾಜ್ಯಕ್ಕೆ ಬೇಕಾ ಅಥವಾ ದೇಶಕ್ಕೆ ಬೇಕಾ ಅಂತೇಳಿ
ಸರ್, ಫಸ್ಟ್ ನಮ್ಗೆ ಬೇಕು.
ಅರುಣ್ ಅವರೇ,
ಶಿಕ್ಷಣದಲ್ಲೂ ಕೂಡ ಸರ್ ಯಾವ ತರ ಶಿಕ್ಷಣ ಬೇಕನ್ನೋದು important. Education, food, fitness, finance, entertainment, ಈ ಐದು ಕ್ಯಾಟಗರಿಲೇ ನಾವು ಲೈಫ್ ನ ಲೀಡ್ ಮಾಡ್ತಾ ಇರೋದು. ಹುಟ್ಟೋದ್ರಿಂದ ಹಿಡಿದು ಸಾಯೋವರೆಗೂ ಇದೇ ಬೇಕಾಗಿರೋದು
ನಾನು ಅದೇ ಪಾಯಿಂಟಿಗೆ ಬರ್ತಾ ಇದ್ದೆ. ಶಿಕ್ಷಣ ಯಾವ ಥರ ಬೇಕು, ಅದರ ಜೊತೆಗೆ ಶಿಕ್ಷಣ ರಾಜ್ಯಕ್ಕೆ ಬೇಕಾ ಅಥವಾ ದೇಶಕ್ಕೆ ಬೇಕಾ ಅಂತೇಳಿ.
ಸರ್. ಫಸ್ಟ್ ನಮ್ಗೆ ಬೇಕು, ಫಸ್ಟ್ ನಮಗೆ, ನಾವೆಲ್ಲಿದ್ದೀವಿ ಅಲ್ಲಿ ಬೇಕು.
ಹ್ಮ್
ಈಗ ಎಕ್ಸಾಂಪಲ್, ಫಸ್ಟ್ ಮನುಷ್ಯ ಹುಟ್ಟಿದ ಮೇಲೆ ಏನ್ ಬೇಕು? ಎಜುಕೇಶನ್. ಆ ಎಜುಕೇಶನ್ ನೆನ್ಪಿಟ್ಕೊಳಕ್ ಏನ್ ಬೇಕು? ಫುಡ್. ಎಜುಕೇಶನ್, ಫುಡ್. ಫುಡ್ ನ ಡೈಜೆಸ್ಟ್ ಮಾಡ್ಕೊಳಕ್ ಏನ್ ಬೇಕು? ಫಿಟ್ನೆಸ್. ಎಜುಕೇಶನ್, ಫುಡ್, ಫಿಟ್ನೆಸ್, ಈ ಮೂರನ್ನ ಮೇಂಟೈನ್ ಮಾಡಕ್ ಏನ್ ಬೇಕು? Finance. Education, food, fitness, finance, ಈ ನಾಲ್ಕು ಇದ್ಮೇಲೆ ಏನ್ ಬೇಕು? ಹ್ಯಾಪಿನೆಸ್, ಖುಷಿ. ಇದ್ರಲ್ಲೇ ಸರ್ ಬಿಸ್ನೆಸ್ ಇರೋದು. ಎಜುಕೇಶನ್ ಅಂದ್ರೆ ಏನು? ಸ್ಮಾಲ್ ಟ್ಯೂಷನ್ ಇಂದ ಹಿಡಿದು ಇಂಜಿನಿಯರಿಂಗ್ ಕಾಲೇಜ್ವರೆಗೂ, ಪ್ರೀ ಸ್ಕೂಲ್ ಇಂದ ಹಿಡಿದು ಇಂಜಿನಿಯರಿಂಗ್ ಕಾಲೇಜ್, ಫುಡ್ ತಳ್ಳೋ ಗಾಡಿಯಿಂದ ಹಿಡಿದು ಫೈವ್ ಸ್ಟಾರ್ ಹೋಟ್ಲು, ಫಿಟ್ನೆಸ್ ಯೋಗದಿಂದ ಹಿಡಿದು ಜಿಮ್, ಫಿನಾನ್ಸ್ ಬಡ್ಡಿ ವ್ಯವಹಾರದಿಂದ ಹಿಡಿದು ಟ್ರೇಡಿಂಗ್ ವರ್ಗು, ಎಂಟರ್ಟೈನ್ಮೆಂಟ್ ಮೆಂಟಲಿ, ಫಿಸಿಕಲಿ, ಸ್ಪಿರಿಚುವಲಿ, ಇದ್ರಲ್ಲೇ ಬಿಸ್ನೆಸ್ ಇರೋದು. ಸರ್ಕಾರಕ್ಕೆ ಫಸ್ಟ್ ನಾನು ಹೇಳೋದು, ಮತ್ತೆ ನಮ್ಮ ಕಡೆಯಿಂದ ಎಷ್ಟೊಂದ್ ಜನ ಸ್ಟೂಡೆಂಟ್ ಆಗ್ಲಿ ಪೇರೆಂಟ್ಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರೋದು ಇದೆ, ಎಜುಕೇಶನ್ ಎಜುಕೇಶನ್ ಎಲ್ಲ ಇಂಜಿನಿಯರಿಂಗು ಎಲ್ಲ ಮೆಡಿಕಲ್ ಆಗೋಗ್ಬಿಟ್ರೆ ಲೈಫ್ ಸೆಟ್ಲಾ? ನಾನು ತೋರಿಸ್ತೀನಿ ಬನ್ನಿ. ಎಷ್ಟೊಂದ್ ಜನಕ್ಕೆ ಪಾಪ ಎಷ್ಟೊಂದು ನಾಲೆಜ್ ಇದೆ, ಕೆಲಸ ಇಲ್ಲ.
ಕೆಲಸ ಇಲ್ಲ.